ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಮುಂಜಾಗ್ರತೆ ವಹಿಸಿದ ಪಿಡಿಓ ಅನಿತಾ ಹಿರೇಮಠ್. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕಿನ Kyarkoppa ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಅನಿತಾ ಹಿರೇಮಠ್ರವರು ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಮುಂಜಾಗ್ರತೆ ವಹಿಸಿ ಶಾಲಾ ಮಕ್ಕಳಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಪ್ರತಿಯೊಂದು ಓಣಿಗಳ ಮನೆ ಮನೆಗೆ ತೆರಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಲಕ್ಷ್ಮೀ ವಿಠಲ್ ಮಾಯನ್ನವರ್ ಮತ್ತು ಸದಸ್ಯರು, ಆಶಾ ಕಾರ್ಯಕರ್ತೆಯರು, ಪ್ರಾಥಮಿಕ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಸಿಬ್ಬಂದಿ ಸೇರಿಕೊಂಡು ಪ್ರತಿ ವಾರ ಓಣಿಗಳಲ್ಲಿ ಸ್ವಚ್ಛತೆ ಜಾಗೃತಿ ವಿವಿಧ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದಾರೆ. ಒಂದು ವೇಳೆ ಡೆಂಗ್ಯೂ ಜ್ವರ ಕಂಡು ಬಂದರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಬೇಕು ಮತ್ತು ಗ್ರಾಮಸ್ಥರಿಗೆ ಮುಂಜಾಗ್ರತೆ ವಹಿಸಬೇಕೆಂದು ಪಿಡಿಓ ಅನಿತಾ ಹಿರೇಮಠ್ರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಶಿವಾನಂದ್ ಬೇಲೂರ್, ಪ್ರಕಾಶ್ ಪೂಜಾರ್, ಕಾರ್ಯದರ್ಶಿ ಗೀತಾ ಹುರ್ಕಡ್ಲಿ ಮತ್ತು ಪುನರ್ವಸತಿ ಕಾರ್ಯಕರ್ತರು ಶೇಖಪ್ಪ, ಗಂಗಪ್ಪ ಕಲ್ಲಯ್ಯನವರ್ ಇನ್ನಿತರರು ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು Shrimati Anita Hiremath, P D O Kyarkoppa. Kyarkoppa ಗ್ರಾಮದಲ್ಲಿ ಮೂರು ಹಳ್ಳಿಗಳು ಬರ್ತಾವೆ: ಕ್ಯಾರ್ಕೊಪ್ಪ, ಶಿರಡಿ ನಗರ, ಆನಂದನಗರ. ಸೊ ಡೆಂಗಿ ಪ್ರಕರಣದ ಕುರಿತಾಗಿ ಕ್ಯಾರ್ಕೊಪ್ಪ ಗ್ರಾಮದಲ್ಲಿ ಸ್ವಲ್ ಸುಮಾರು ಏಳು ಪ್ರಕರಣಗಳು ಪಾಸಿಟಿವ್ ಆಗಿ ಬಂದಿದ್ದು ಹಾಗೂ ಹನ್ನೊಂದು ಸಸ್ಪೆಕ್ಟೆಡ್ ಕೇಸಸ್ ಬಂದು ಕಂಡು ಬಂದವ. ಆದರೆ ಇಲ್ಲಿ ನಾವು ಏನು ಮುನ್ನೆಚ್ಚರಿಕೆ ಕ್ರಮ ತಗೊಂಡಿದ್ವಿ ಅಂದ್ರೆ, ಮಳೆ ಸ್ಟಾರ್ಟ್ ಆಗೋಕ್ಕಿಂತ ಮೊದಲೇ ಕ ಗಟ್ರಗಳನ್ನೆಲ್ಲ ಕ್ಲೀನ್ ಮಾಡಿಸಿ ಮಲಾತಿನ್ ಪೌಡ್ರ್ ಹಾಕಿಸಿದ್ವಿ. ಆಮೇಲೆ ಈ ನಮ್ಮ ನೀರಿನ ಮೂಲಗಳು ಅಂದ್ರೆ ಓವರ್ ಹೆಡ್ ಟ್ಯಾಂಕ್ ಆಗಲಿ, ನಮ್ಮ ಸಿಸ್ಟಮ್ಗಳನ್ನಾಗಲಿ ಕ್ಲೀನ್ ಮಾಡಿಸಿ ನಾವು ಬ್ಲೀಚಿಂಗ್ ಪೌಡ್ರನ್ನೆಲ್ಲ ಇದನ್ನು ಮಾಡಿದ್ವಿ, ಬ್ಲೀಚಿಂಗ್ ಪೌಡ್ರ್ ಹಾಕಿದ್ವಿ. ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಗೌರವಾನ್ವಿತ ಸದಸ್ಯರುಗಳ ಒಂದು ಸಹಕಾರದಿಂದ ನಾವು ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಗ್ರಾಮದಲ್ಲಿ ಮಾಡಿದ್ವಿ. ಅದ್ರ ಜೊತೆಗೆ ಈ ಎಲ್ಲ ಕೇಸಸ್ ಕಂಡು ಬಂದಲ್ಲಿ ನಾವು ಸುಮಾರು ಎರಡು ಸಲ ಎರಡು ರೌಂಡ್ ಇದು ಫಾಗಿಂಗ್ ಮಾಡಲಾಗಿತ್ತು. ಅದ್ರ ಜೊತೆಗಾಗಿ ಈ ಏನು ಸಾಲಿಡ್ ವೇಸ್ಟ್ ಇಟ್ಟಿರ್ತಾರಲ್ಲ ಅವರ ಮನೆಗಳ ಹಿತ್ತಲುಗಳಲ್ಲಿ, ಅವುಗಳನ್ನು ತೆಗೆಯಲು ನಾವು ಒಂದು ಜನರಿಗೆ ಮೋಟಿವೇಶನ್ ಕಾರ್ಯಕ್ರಮವನ್ನು ನಾವಿಲ್ಲಿ ಕ್ಯಾರ್ಕೊಪ್ಪ ಗ್ರಾಮದಲ್ಲಿ ಮಾಡಿದ್ವಿ. ಅದ್ರ ಜೊತೆಗೆ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತಾಲೂಕು ಆಡಳಿತ ಮಾನ್ಯ ಶ್ರೀ ತಹಸೀಲ್ದಾರ್ ಸಾಹೇಬರು, ತಾಲೂಕು ಆರೋಗ್ಯಾಧಿಕಾರಿಗಳು ಹಾಗೂ ನಮ್ಮ ಸಹಾಯಕ ನಿರ್ದೇಶಕರು ಪಂಚಾಯತ್ ರಾಜ್ ಇವರು ಇವರೆಲ್ಲ ಒಂದು ಸಹಯೋಗದಿಂದ ಆರೋ ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಕಂದಾಯ ಇಲಾಖೆಯ ಸಹಯೋಗದಿಂದ ನಾವು ಗ್ರಾಮ ಪಂಚಾಯತಿ ಸಮಸ್ತ ಸಿಬ್ಬಂದಿಗಳ ಒಂದು ಸಹಕಾರದಿಂದ ಒಂದು ಡ್ರೈ ಡೇ ಅಂತ ಮಾಡಿ ಜನರಿಗೆ ಒಂದು ಅವೇರ್ನೆಸ್ಸನ್ನು ನೀಡಿದ್ದೇವೆ. ಪ್ರೈಮರಿ ಸ್ಕೂಲ್ ಒಳಗೂ ನಮ್ಮದೇನು ಪ್ರಾಥಮಿಕ ಶಾಲೆಯಲ್ಲಿನೂ ಫಾಗಿಂಗ್ ಮಾಡಿಸಿದ್ವಿ. ಮತ್ತು ಇಲ್ಲಿ ನವೋದಯ ಸ್ಕೂಲ್ ಇರೋದ್ರಿಂದ ನವೋದಯ ಸ್ಕೂಲ್ ಒಳಗೆ ಮತ್ತು ಅವ್ರದ್ದು ಹಾಸ್ಟೆಲ್ಗಳಲ್ಲಿ ಮತ್ತು ಅವರ ಕ್ವಾರ್ಟರ್ಸ್ಗಳಲ್ಲಿನೂ ಫಾಗಿಂಗ್ ಮಾಡೀವಿ. ಅಂಗನವಾಡಿ ಒಳಗೆ, ಶಿಶುಪಾಲನಾ ಕೇಂದ್ರ, ಈ ಎಲ್ಲ ಇದ್ರೊಳಗೂ ಫಾಗಿಂಗ್ ಆಗೈತ್ರಿ. ಮನೆಗಳ ಬಿದ್ದದ್ರ ಬಗ್ಗೆ ಸುಮಾರು ಎರಡು ಮನೆಗಳು ಇಲ್ಲಿ ಭಾಗಶಃ ಬಿದ್ದಾವ್ರಿ. ಅವರಿಗೆ ಮಳೆ ಸ್ಟಾರ್ಟ್ ಆಗಿಂದ ಇದೇನು ಸ್ವಲ್ಪ ಜಾಸ್ತಿ ಮಳೆ ಕಂಡು ಬಂತಲ್ಲ, ಆವಾಗ ನಮ್ಮ ಏನು ನಾವು ಡಂಗುರ ಹಾಕ್ಸಿದ್ವಿ, ಯಾರ ಮನೆಗಳನ್ನು ಇದನ್ನು ಬೀಳೋ ಶೀತಲ ಸ್ಥಿತಿಯಲ್ಲಿ ಇದಾವಲ್ಲ, ನೀವು ಅಲ್ಲಿ ವಾಸ ಮಾಡಬೇಡ್ರಿ, ಬೇರೆ ಕಡೆ ಎಲ್ಲಾದರೂ ಶಿಫ್ಟ್ ಆಗ್ರಿ. ಮತ್ತು ಏನು ಸಣ್ಣ ಪುಟ್ಟ ರಿಪೇರಿಗಳಿತ್ತಂದ್ರೆ ನೀವು ತಾಡ್ಪತ್ರೆ ಎಲ್ಲ ಹಾಕ್ಕೊಳ್ಬೇಕಲ್ಲ, ಹಂಗೆ ನಿಮ್ಮ ಮನೆಯನ್ನು ನೀವು ಕಾಪಾಡ್ಕೊಳ್ರಿ ಅನ್ನೋದು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ನಾವು ಕೊಟ್ಟೇವು ಅವ್ರಿಗೆ. ಈಗ ಕಂಟಿನ್ಯೂಸ್ ಆಗಿ ಇರೋದ್ರಿಂದ ನಾವು ಮೇನ್ ಅಂತಂದ್ರೆ ವೈಯಕ್ತಿಕ ಕಾಮಗಾರಿಗಳ ಬಗ್ಗೆ ನಾವು ಜಾಸ್ತಿ ಫೋಕಸ್ ಮಾಡೇವ್ರಿ. ನಮ್ಮ ಕೃಷಿ ಹೊಂಡಗಳಾಗಲಿ ಮತ್ತು ಬದುವುಗಳು ನಾವು ಜಾಸ್ತಿ ಫೋಕಸ್ ಮಾಡಿ ಈಗ ಸ್ಟಾರ್ಟ್ ಅಂದ್ರೆ ಅವಕ್ಕೆ ಜಾಸ್ತಿ ನಾವು ಫೋಕಸ್ ಮಾಡೇವಿ.